ಇನ್ನೊಂದು ಕಡೆ ಹನುಮಂತ ರಜತ್ಗೆ ಸರಿಗೆ ಸವಾಲು ಹಾಕಿದ್ದಾನೆ. ರಜತ್ ಇಟ್ಕೊಂಡು ಹೋಗಿ ಹನುಮಂತನಿಗೆ ಎದೆಗೆ ಇಟ್ಕೊಂಡು ನೂಕ್ಬಿಡ್ತಾನೆ. ನೂಕಿದ ಕೋಪದಲ್ಲಿ ನಿಮ್ಮ ಅಪ್ಪನ ಹುಟ್ಟಿದ ಇನ್ನೊಂದ್ಸರಿ ಮುಟ್ಟಲ್ಲ ಅಂತ ಹೇಳಿ ಹನುಮಂತ ಒಂದೇ ಮಾತನ್ನು ಆವಾಜ್ಬಿಟ್ಟಿದ್ದಾನೆ. ಇನ್ನು ರಜತ್ ಗೋಲ್ಡ್ ಸುರೇಶ್ ಜೊತೆ ಹೊಡೆದಾಟ, ನೂಕಾಡಿ, ಜಗಳಾಡಿ, ಸೆಡೆ ನನ್ನ ಮಗ ಅಂತ ಕರೆದಿ, ನನ್ನ ಮಗನೇ ಅಂತಲೂ ಕೂಡ ಕರೆದಿ ರಜತ್ ಅತಿರೇಕದ ಆಟವನ್ನು ಇಲ್ಲಿ ಆಡ್ತಿರೋದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಹಾಗೆ ಇವನು ಕ್ಯಾಮ್ರಾ ಕಣ್ಣಿಗೆ ನಾನು ಹೀಗೆ ಫೋಕಸ್ ಆಗಿ ಕಾಣಿಸ್ಕೋಬೇಕು ಅನ್ನೋದನ್ನು ಕೂಡ ಇಲ್ಲಿ ಒಂದು ದೊಡ್ಡದಾಗಿ ಸ್ಕೋಪ್ ಕೊಡ್ಕೊಂಡು ಕಾಣ್ತಾ ಕೊಡ್ತಿದೆ. ಮೈ ಬೆಳೆದಿದ್ದ ಹೊರತು ಬಿಟ್ಟು ರಜತ್ಗೆ ಬುದ್ಧಿ ಅಂತೂ ಬೆಳೆದಿಲ್ಲ ಅಂತ ಗೊತ್ತಾಗುತ್ತೆ. ಕುರಿಗಾಯಿ ಹನುಮಂತ ಯಾರ ಕೈಲೂ ಕೂಡ ಜಗಳ ಆಡೋನೆಲ್ಲ, ಅವನಾಯ್ತು ಅವನ ತಂಟೆ ಆಯಿತು ಅನ್ನೋಂಗೆ ಇದ್ದಾನೆ. ಇದೇ ಸಂದರ್ಭದಲ್ಲಿ ಬಂದಲ್ಲಿ ನಾನು ಕುರಿಗಾಯಿ ಹನುಮಂತನಿಗೆ ಟಾರ್ಗೆಟ್ ಮಾಡ್ತಿದ್ದಾನೆ ರಜತ್. ಯಾಕೆಂದರೆ ಕುರಿಗಾಯಿ ಹನುಮಂತನ ಹಿಂದೆ TRP ಹೇಗಿರುತ್ತೆ ಅಂತ ಈ ಹಿಂದೆ ಸರಿಗಮಪದಲ್ಲಿ ಕ್ಲಿಯರಾಗಿ ನೋಡ್ಕೊಂಬಂದಿರೋಂಗೆ ಕಾಣ್ತಿದೆ ರಜತ್ ಅವರು. ಇದೇ ಕಾರಣಕ್ಕೆ ಈಗ ಹನುಮಂತನ ಜೊತೆ ಜಗಳಕ್ಕೂ ಕೂಡ ಇಳಿದಿದ್ದಾರೆ, ಅಖಾಡಕ್ಕೂ ಕೂಡ ಇಳಿದಿದ್ದಾರೆ. ಈಗ ಮಂಜು ಆಯಿತು, ಈಗ ನಮ್ಮ ಐಶ್ವರ್ಯನೂ ಕೂಡ ಆಯಿತು, ಈಗ ಇದೇ ಗೋಲ್ಡ್ ಸುರೇಶ್ ಜೊತೆನೂ ಆಯಿತು ಜಗಳ. ಈಗ ನೇರವಾಗಿ ಹನುಮಂತನೇ ಟಾರ್ಗೆಟ್ ಮಾಡಿಕೊಂಡು ಸುಮ್ಮನಿರೋ ವ್ಯಕ್ತಿನ ಕೆಣಕಿದ್ದಕ್ಕೆ ಅವನ ತಾಕತ್ತಿದ್ರೆ ಇನ್ನೊಂದ್ಸರಿ ಮುಟ್ಟೋ ಅಂತಲೂ ಕೂಡ ಈಗ ಹನುಮಂತ ಸವಾಲು ಕೂಡ ಹಾಕಿ.